ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿ ಬಿಜೆಪಿ ಕಾರ್ಯಕರ್ತರಿಗೆ ಸ್ಥಳೀಯ ಚುನಾವಣೆಗೆ ಸಿದ್ಧರಾಗುವಂತೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಕರೆ ನೀಡಿದ್ದಾರೆ. ಶಿಕಾರಿಪುರದ ಪಕ್ಷದ ಕಚೇರಿಯಲ್ಲಿ ಸಭೆ ನಡೆಸಿದ ಅವರು ಬಿಜೆಪಿ ಕಾರ್ಯಕರ್ತರಿಗೆ ಪಕ್ಷ ಸಂಘಟನೆ ಬಲಪಡಿಸುವಂತೆ ಕೆಲವು ಸಲಹೆ ಮತ್ತು ಸೂಚನೆ ನೀಡಿದರು. ನಂತರ ಸಹಕಾರಿ ಯೂನಿಯನ್ನಲ್ಲಿ ಗೆಲುವು ಸಾಧಿಸಿದ ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿಗಳಿಗೆ ಸನ್ಮಾನಿಸಿದರು. ಸಭೆಯಲ್ಲಿ ಶಿವಮೊಗ್ಗ ಸಂಸದ ಬಿವೈ ರಾಘವೇಂದ್ರ ಸೇರಿದಂತೆ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು.
ನಿನ್ನೆ ದಿನ ಶಿವಮೊಗ್ಗ ಸಹಕಾರಿ ಯೂನಿಯನ್ ನಮ್ಮ ತಾಲೂಕಿನಿಂದ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರೋ ಮಾಡಿದ್ದಂಥ ಎಲ್ಲ ನಮ್ಮ ಚುನಾವಣೆಯಲ್ಲಿ ಗೆದ್ದಂಥ ದಿನೇಶ್ ಅವ್ರಿಗೆ, ಚೆನ್ನೇಗೌಡರಿಗೆ, ಮೀನಾಕ್ಷಮ್ಮನವ್ರಿಗೆ, ಅದೇ ರೀತಿ ನರಸಿಂಹ ಅವರಿಗೆ ಎಲ್ಲರೂ ಕೂಡ ನಾವು ಬೋಕಾಂತಣ್ಣ ಎಲ್ಲರೂ ಕೂಡ ಶಾಲನ್ನು ಹೊದಿಸಿ ಅವ್ರಿಗೆ ಅಭಿನಂದನೆ ನಾವು ಸಲ್ಲಿಸಿದ್ದೇವೆ. ಗುರುಮೂರ್ತಿಯವರು, ರಾಘಣ್ಣ ಅವರು, ಸುಧೀರ್ ಅವರು ತಮ್ಮೆಲ್ಲರನ್ನೂ ಕೂಡ ಉದ್ದೇಶಿಸಿ ಮಾತನಾಡಿ ಮುಂದಿನ ಭಾನುವಾರ ನಡೆಯುವಂತಹ T A P C M S ನ ಚುನಾವಣೆ, ಆ ಚುನಾವಣೆಗಳ ನಮ್ಮ ಅಭ್ಯರ್ಥಿಗಳ ಪರಿಚಯನೂ ಕೂಡ ತಮ್ಮೆಲ್ಲರೂ ಕೂಡ ಮಾಡಿಕೊಟ್ಟಿದ್ದಾರೆ. ಆ ಚುನಾವಣೆಯನ್ನ ನಾವೆಲ್ಲರೂ ಕೂಡ ಬಹಳ ಮುತುವರ್ಜಿ ವಹಿಸಿ ಏನು ಮೋದಿಜಿಯವರ ಆತ್ಮನಿರ್ಭರ ಭಾರತ ಒಂದು ಸಂಕಲ್ಪ ಅಭಿಯಾನ ಇದ್ರ ಬಗ್ಗೆ ಮಾತನಾಡುವ ಮುಂಚಿತವಾಗಿ ನಮ್ಮ ಸಂಘದ ಹಿರಿಯರು ಏನು ಮಾತನಾಡಿದ್ದಾರೆ, ಮುಂದಿನ ನವೆಂಬರ್ ಒಂದನೇ ತಾರೀಕು ಶಿರಾಳಕೊಪ್ಪದಲ್ಲಿ ಮಧ್ಯಾಹ್ನ ಎರಡೂವರೆಗೆ ಇರುವಂತಹ ಪಥಸಂಚಲನ ಹಿರಿಯರಾಗಿರ್ತಕ್ಕಂಥ ಮಠದ್ರವರು ಬಹಳ ಪ್ರೇರಣಾದಾಯಕವಾಗಿ ನಮ್ಮೆಲ್ಲರೂ ಕೂಡ ವಿಚಾರಗಳನ್ನ ತಿಳಿಸುವಂತ ಪ್ರಯತ್ನ ಮಾಡಿದ್ದಾರೆ. ನಾನೀಗ ಫೋಟೋಗಳನ್ನು ನೋಡ್ತಾ ಇದ್ದೆ. ಯಡಿಯೂರಪ್ಪನವರು ಈಗ ಮಧ್ಯಾಹ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರನ್ನು ಭೇಟಿ ಮಾಡಿದ್ರು. ಅದಾದ ನಂತರ ಹಣಕಾಸಿನ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರನ್ನು ಭೇಟಿ ಮಾಡಿದ್ರು. ಆ ಫೋಟೋಗಳೆಲ್ಲ ಕೂಡ ನೋಡ್ತಾ ಇದ್ದೆ. ನಾನು ಏನ್ ಹೇಳ್ಕೊಟ್ಟಿದ್ದೇನೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಹೆಮ್ಮೆಯ shikaripura ತಾಲೂಕಿನ ನಾಯಕರಾಗಿರುವಂತಹ, ರಾಜ್ಯ ನಾಯಕರಾಗಿರುವಂತಹ ಯಡಿಯೂರಪ್ಪನವರು ಕೇಂದ್ರದ ಭಾರತೀಯ ಜನತಾ ಪಾರ್ಟಿಯ ಕೇಂದ್ರದ ಸಂಸದೀಯ ಮಂಡಳಿಯ ಸದಸ್ಯರು ಕೂಡ ಹೌದು. ನಿಮ್ಮ ರಾಘಣ್ಣ ಅವರು ನಾಲ್ಕು ಮಾಡಿರ್ತಕ್ಕಂಥದ್ದು ಮನ್ ಕಿ ಬಾತ್ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಆಗ್ತಾ ಇದೆ. ಈಗಾಗಲೇ ನಮ್ಮ ಕೆಲಸದ ಒತ್ತಡ ನಡುವೆನೂ ಸಹ ಆ ಮನ್ ಕಿ ಬಾತ್ ಕಾರ್ಯಕ್ರಮ ಇನ್ನೂ ಕೂಡ ಯಶಸ್ವಿಯಾಗಿ ಆಗಬೇಕು. ಈಗಾಗಲೇ ಐದು ಏನು ಜವಾಬ್ದಾರಿಯನ್ನು.